ನನ್ನ ಸದ್ಭಕ್ತರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಜಕ್ಕೂ ಕೂಡ ಭಾಳ ಒಂದು ಸಂತೋಷ, ಸಂಭ್ರಮ, ಸಡಗರ ಅಂತೇಳಿ ನಮಗಂತೂ ಭಾವಿಸ್ತಾ ಇದೆ. ಸಂತೋಷ ಯಾಕಿದೆ ಅಂದರೆ, ವಿಶೇಷವಾಗಿ ಕತ್ತಲಿಂದ ಬೆಳಕಿನ ಹಬ್ಬವಾಗಿರುವಂಥ ದೀಪಾವಳಿ ಹಬ್ಬ ಪ್ರತಿಯೊಬ್ಬರ ಮನದಲ್ಲಿರುವಂಥ ಕತ್ತಲ ಅಂಧಕಾರಗಳನ್ನು ಹೊರಸಿ ಬೆಳಕನ್ನು ತೋರುವಂಥ ಒಂದು ಹಬ್ಬದ ನಿಮಿತ್ತವಾಗಿ ವಿಶೇಷವಾದಂಥ ಪರಂಪರೆ ಇನ್ನೂ ಕೂಡ ಮರೆಮಾಚಿಲ್ಲ. ಇತಿಹಾಸ ಪ್ರಸಿದ್ಧವಾಗಿರುವಂಥ ಹುಮ್ನಾಬಾದ್ ಹಿರೇಮಠ ರಂಭಾಪುರಿ ಶಾಖಾ ಮಠವಾಗಿದ್ದು, ಪ್ರಸ್ತುತ ರೇಣುಕ ವೀರ ಗಂಗಾಧರ ಶಿವಾಚಾರ್ಯ ಮಹಾಸ್ವಾಮಿಗಳ ಪರಂಪರೆಯಂತೆ ಹಾಗೂ ಪ್ರಸ್ತುತ ಡಾಕ್ಟರ್ ವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಭಗವತ್ಪಾದರ ರಂಭಾಪುರಿ ಶ್ರೀಗಳ ಒಂದು ಮಾರ್ಗದರ್ಶನದಲ್ಲಿ ಮಠವೂ ಕೂಡ ಇದೇ ರೀತಿ ಉತ್ತರೋತ್ತರವಾಗಿ ಬೆಳೀತಾ ಇದ್ದಿದ್ದು ಅವರು ಹಾಕಿಕೊಟ್ಟಂಥ ಮಾರ್ಗದರ್ಶನ. ವಿಶೇಷವಾಗಿ ಇತಿಹಾಸ ಪ್ರಸಿದ್ಧವಾಗಿರುವಂಥ ಹುಮ್ನಾಬಾದ್ ನಗರದ ಹಿರೇಮಠ ಸಂಸ್ಥಾನದಲ್ಲಿ ಐದು ದಿನಗಳ ಪರ್ಯಂತರವಾಗಿ ಸುಮಾರು ಮುನ್ನೂ ಮೂರು ಸಾವಿರ ಮನೆಗಳಿಗೆ ಕಂತಿ ಭಿಕ್ಷೆ ಬೇಡುವ ಪರಂಪರೆ ಇನ್ನಿಗೂ ಕೂಡ ಉಂಟು. ಯಾಕಂದರೆ ಮಠ ಎಷ್ಟೇ ಅಭಿವೃದ್ಧಿ ಆಗಲಿ, ಎಷ್ಟೇ ಸಂಪದ್ಭರಿತ ಮಠ ಆದರೂ ಕೂಡ ಇಲ್ಲಿರುವಂಥ ಸಂಸ್ಕೃತಿ ಸಾಹಿತ್ಯ ಎಂದಿಗೂ ಕೂಡ ಮರೆತಿಲ್ಲ. ಈ ಮಠ ಎದರ ಮೇಲೆ ನಿಂತಿದೆ ಅಂದರೆ ಕಾಯಕ ತತ್ವದ ಮೇಲೆ ಮಠ ನಿಂತಿದೆ. ಈ ಭಾಗದಲ್ಲಿ ವಿಶೇಷವಾಗಿ ಹೈದರಾಬಾದ್ ಕರ್ನಾಟಕ ಗಡಿಭಾಗದಲ್ಲಿ ರಂಭಾಪುರಿ ಶಾಖಾ ಮಠ ತನ್ನದೇ ಆದೊಂದು ಹೆಸರನ್ನು ಪಡಿತಾ ಇದ್ದಿದ್ದು ನಮಗೊಂದು ಸಂತೋಷ ತಂದಿದೆ. ಇದಕ್ಕೆ ಮೂಲ ಕಾರಣ ಏನಾದರೂ ಇದ್ದರೆ ಪ್ರಸ್ತುತ ರೇಣುಕ ಗಂಗಾಧರ ಶಿವಾಚಾರ್ಯ ಒಂದು ಆಶೀರ್ವಾದ ಹಾಗೂ ಡಾಕ್ಟರ್ ವೀರ ಸೋಮೇಶ್ವರ ಜಗದ್ಗುರುಗಳ ರಂಭಾಪುರಿ ಶ್ರೀಗಳ ಒಂದು ಆಶೀರ್ವಾದ, ಎಲ್ಲಕ್ಕಿಂತ ಮಿಗಿಲಾಗಿ ನನ್ನ ಆತ್ಮದ ಉಸಿರಾಗಿರುವಂಥ ವೀರಭದ್ರ ಮಹಾಸ್ವಾಮಿ ಒಂದು ಕರುಣೆ ಹಾಗೂ ಶಿವಯೋಗಿ ಮಹಾಸ್ವಾಮಿಯ ಪ್ರೀತಿಯಿಂದ ಮಠ ಅಭಿವೃದ್ಧಿ ಆಗ್ತಾ ಇದೆ. ಇಲ್ಲಿರುವಂಥ ಭಕ್ತರ ಮನದಲ್ಲಿಯೂ ಕೂಡ ಮಠದ ಬಗ್ಗೆ ಭಾಳ ಗೌರವವನ್ನು ಕೂಡ ಕಾಣ್ತಾ ಇದ್ದೀವಿ. ಈ ಮಠ ಸಾಹಿತ್ಯ, ಸಂಸ್ಕೃತಿಗೆ ಹಾಗೂ ಶೈಕ್ಷಣಿಕ ಹಾಗೂ ದಾಸೋಹ ಕಳೆದ ಐದು ದಿನಗಳ ಪರ್ಯಂತರವಾಗಿ ಹುಮ್ನಾಬಾದ್ ಪ್ರತಿಯೊಂದು ಓಣಿ ಓಣಿಗೆ ತಿರುಗಿ ಸುಮಾರು ಮೂರು ಸಾವಿರಕ್ಕಿಂತ ಹೆಚ್ಚು ಮನೆಗಳಿಗೆ ತೆಗೆದು ದವಸ ಧಾನ್ಯಗಳನ್ನು ಕೊಟ್ಟು, ಕೇವಲ ಕಂತಿ ಭಿಕ್ಷೆ ಬೇಡೋದು ಕೇವಲ ದವಸ ಧಾನ್ಯಗಳಿಗೆ ಮಾತ್ರ ಇಲ್ಲ, ಭಕ್ತರಲ್ಲಿರುವಂಥ ಸಂಕಷ್ಟಗಳಾಗಲಿ ಕಷ್ಟಗಳನ್ನಾಗಲಿ ಜಂಗಮರ ಜೋಳಿಗೆಯಲ್ಲಿ ಹಾಕುವಂಥ ರೀತಿಯಲ್ಲಿ ಇದೊಂದು ಪರಂಪರೆ ಮೂಡಿ ಬಂದಿದ್ದು ಒಂದು ಸಂತೋಷ ತಂದಿದೆ. ಚಾಚೂ ತಪ್ಪದೆ ನಾವು ಈ ಪರಂಪರೆ ಗಟ್ಟಿಯಾಗಿ ಬೆಳೆಸುವಂಥ ಒಂದು ಪರಂಪರೆಗೆ ನಾವು ಕೂಡ ಹೆಜ್ಜೆ ಇಟ್ಟಿವೆ ಎಂಬ ಮಾತನ್ನು ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ಸಮಸ್ತ ಎಲ್ಲ ಸದ್ಭಕ್ತರಿಗೂ ಹಾಗೂ ಹುಮ್ನಾಬಾದ್ ನಗರದ ನನ್ನೆಲ್ಲ ಜನರಿಗೂ ಆ ವೀರಭದ್ರ ಮಹಾಸ್ವಾಮಿ, ಆ ವೀರಭದ್ರ ಮಹಾಸ್ವಾಮಿ ಜಗದ ಜಗದ್ಗುರುಗಳು ಮಾ ಅಂಬ ಮಹಾಲಕ್ಷ್ಮಿ ತಮ್ಮೆಲ್ಲರ ಬಾಳಲ್ಲಿ ಆಯುರ ಆರೋಗ್ಯ ಐಶ್ವರ್ಯ ಸಿರಿಸಪತ್ತನ್ನು ಕೊಟ್ಟು ಕರುಣಿಸಿ ಕಾಪಾಡಲಿ. ವಿಶೇಷವಾಗಿ ಈಗಾಗಲೇ ನಾವು ನೋಡ್ತಾ ಇದ್ದೀವಿ, ಹುಮ್ನಾಬಾದ್ ನಗರದಲ್ಲಿ ಇವತ್ತು ಹಬ್ಬದ ವಾತಾವರಣ ನಾವು ಹಿರೇಮಠದಲ್ಲಿ ಕಾಣ್ತಾ ಇದ್ದೀವಿ. ಇವತ್ತು ಎಲ್ಲರ ಮುಖದಲ್ಲಿ ಒಂದು ನಗು ನೋಡ್ತಾ ಇದ್ದರೆ ನಿಜಕ್ಕೂ ಕೂಡ ಲಕ್ಷ್ಮಿ ನಾವು ಯಾವ ರೂಪದಲ್ಲಿ ನೋಡ್ತೀವಿ ಅಂದ್ರೆ ಹುಮ್ನಾಬಾದ್ ಸಮಸ್ತ ಎಲ್ಲ ಹೆಣ್ಣು ಮಕ್ಕಳ ಮುಖ ನೋಡ್ತಾ ಇದ್ದೀವಿ ಅಂದ್ರೆ ಸಾಕ್ಷಾತ್ ಲಕ್ಷ್ಮಿ ಅಂತೆ ಕಾಣ್ತಾ ಇತ್ತು. ಇವತ್ತು ಹುಮ್ನಾಬಾದ್ ಸಮಸ್ತ ಎಲ್ಲ ಸದ್ಭಕ್ತರ ಒಂದು ಇಷ್ಟಾರ್ಥವನ್ನು ಪೂರೈಸಿದಂಥ ಲಕ್ಷ್ಮಿಯ ಕರುಣೆ ಯಾವತ್ತೂ ಕೂಡ ಅವರಿಗೆ ದೊರಲಿ ಎಂದು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀವಿ.
ಅಧಿಕಾರ ಆಗಿದ್ ಹಿಡ್ಕೊಂಡು ಮೊದಲಿನ ಹಿಡಿದು ಮೂರು ದಿವಸ ಚತುರ್ದಶಿ, ಅಮಾವಾಸ್ಯೆ ಮತ್ತು ಪಾಡ್ವಾ ದಿವಸ ಊರನ್ನು ಸುತ್ತಿ ಎಲ್ಲ ಭಕ್ತರ ಮನೆಗೆ ಹೋಗಿ ಕಂತಿ ಭಿಕ್ಷೆ ತಂದು ಇವತ್ತು ಪಾಡ್ವಾ ದಿವಸ ಅವರೇ ಖುದ್ದ ಗುರುಗಳೇ ಮನೆ ಮನೆಗೆ ಹೋಗಿ ಎಲ್ಲರಿಗೆ ಆಹ್ವಾನ ಮಾಡಿ ಪಾಡ್ವಾ ದಿವಸ ತಮ್ಮ ಮಠಕ್ಕೆ ಬಂದು ತಾವು ಲಕ್ಷ್ಮೀ ದರ್ಶನ ಮಾಡಿಕೊಂಡು ಪ್ರಸಾದ್ ತಗೊಂಡು ಹೋಗ್ರಿ ಅಂತೇಳಿ ಅವರು ಖುದ್ದು ಮನೆ ಮನೆಗೆ ಅವರು ಎರಡೂ ಕೆಲಸ ಮಾಡಿ ಇವತ್ತು ಸ ಹುಮ್ನಾಬಾದ್ ನಾಡಿನ ಜನತೆಗೆ ಒಳ್ಳೆ ರೀತಿಲಾಗ್ಲಿ ಅಂತೇಳಿ ಅವ್ರದ್ದು ಜೀವನನೇ ಮುಡುಪಿಟ್ಟು ಆಗಿಟ್ಟು ಹುಮ್ನಾಬಾದ್ ಜನರ ಸಲುವಾಗಿ ನಮ್ಮ ಭಕ್ತರಿಗೆ ಅವರು ಜೀವನವನ್ನು ಮುಡುಪಿಟ್ಟು ಹಗಲು ಇರುಳು ಎಲ್ಲ ಅವ್ರದ್ದು ಚಿಂತೆ ಅಂದ್ರೇನು ಹಿರೇಮಠದ ಗುರುಗಳು ನಮ್ಮ ಭಕ್ತರು ಒಳ್ಳೆ ರೀತಿಲಿಂದ ಇರ್ಲಿ, ಒಳ್ಳೇದಾಗ್ಲಿ ಅವರಿಗೆ, ಅವ್ರಿಗೆ ಬಂದವರಿಗೆ ಇಷ್ಟಾರ್ಥ ಏನೇ ತಕ್ಲೀಫ್ ಇತ್ತು ಬಂತು ಅಂದ್ರೆ ಅವ್ರು ಬಂದು ಆಯ್ತು ನಿಮ್ದು ಒಳ್ಳೇದಾಗ್ತದ ಅಂತ ಹೇಳಿ ಭಾಳ ಜನ ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ, ಕರ್ನಾಟಕ ಎಲ್ಲೆಲ್ಲಿಂದ ಜನ ಭಕ್ತರು ಬಂದು ಈಗ ಒಂದು ಮಠದ ಮೊದಲೇನಿತ್ತು ಈಗಿಂದ ನೋಡಿದ್ರ ಇದು ನಾವು ಎಲ್ಲಿ ಬಂದಿದೇವೆ ಅಂತೇಳಿ ಜನರಿಗೆ ಒಂದು ಆಶ್ಚರ್ಯ ಆಗ್ತದ. ಮಠವನ್ನು ಬಹಳ ಬೆಳೆಸಿ ಒಂದು ಎಜುಕೇಶನ್ ಸೊಸೈಟಿ ಮಾಡಿ ಒಂದು ಹಿಡಿದು ಹತ್ತನೇ ತನ ಒಂದು ಒಳ್ಳೆ ಸ್ಕೂಲ್ ನಡೆದು ಇವತ್ತೆಲ್ಲ ಗ- ಬಡ ಮಕ್ಕಳು ಸದ್ಯಕ್ಕೆ ಇಂಗ್ಲೀಷ್ ಕಲಿಬೇಕಂತೇಳಿ ಒಂದು ಮಠದ ಒಂದು ಅವ್ರ ಅನ್ನದಾನ ವಿದ್ಯಾದಾನ ಎಲ್ಲಾನೇ ಮಾಡಿ ಇವತ್ತ ಎಲ್ಲ ಭಕ್ತರಿಗೆ ಒಳ್ಳೆ ದಾರಿ ತೋರಿಸಿ ಅವ್ರದ್ದು ಆಶೀರ್ವಾದ ಹಿಂಗೆ ಹುಮ್ನಾಬಾದ್ ಜನರ ಮೇಲೆ ನಮ್ದು ಗುರುಗಳದು ಎಲ್ಲ ಆಶೀರ್ವಾದ ನಮ್ಮ ಮ್ಯಾಲೆ ಇರ್ಲಿ ಅಂತ ಹೇಳಿ ಬೇಡ್ಕೊಂಡು ಎಲ್ಲರಿಗೂ ಹುಮ್ನಾಬಾದ್ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯ ಹೇಳುತ್ತಾ ನಂದೆರಡು ಮಾತು.
ದೀಪಾವಳಿ ಹಬ್ಬ ನಮ್ಮ ದೇಶದಲ್ಲಿ ಇದಕ್ಕೆ ಆದಂತ ಬಹಳ ಮಹತ್ವ ಇದೆ. ಅದೇ ರೀತಿ ನಾವು ಬೀದರ್ ಜಿಲ್ಲೆಯ ಹುಮ್ನಾಬಾದ್ನಲ್ಲಿ ನಮ್ಮ ಹಿರೇಮಠ ಸಂಸ್ಥಾನದ ಶ್ರೀ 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 ನಮ್ಮ ಗುರುಗಳಾದಂಥ ಗಂಗಾಧರ್ ಶಿವಾಚಾರ್ಯಗಳ ಒಂದು ಪರಂಪರೆಯಲ್ಲಿ ಈ ಮಠದಲ್ಲಿ ಒಂದು ಗ್ರಂಥ ಭಿಕ್ಷನ ಜನರ ಮನೆ ಮನೆಗೆ ಹೋಗಿ ಭಿಕ್ಷೆ ತಗೊಂಡು ಅದನ್ನು ಪ್ರಸಾದ ರೂಪದಲ್ಲಿ ಮಾಡಿ ಭಕ್ತರಿಗೆ ಊಟ ಮಾಡ್ತಕ್ಕಂಥ ಒಂದು ಪರಂಪರೆ ಇದೆ. ಈ ಹಬ್ಬದ ಒಂದು ಮಹತ್ವ ಅಂದ್ರೆ ಬೆಳಕು ಕೊಡ್ತಕ್ಕಂಥದ್ದು. ದೀಪಾವಳಿ ಅಂದ್ರೆ ಒಂದು ಬೆಳಕು, ಕತ್ತಲೆ ಹೋಗಿ ಬೆಳಕು ಬರ್ತಕ್ಕಂಥದ್ದು. ಇದು ನಮ್ಮ ಭಾರತೀಯರಿಗೆ ವಿಶೇಷವಾಗಿ ಇಷ್ಟೊಂದು ಮಹತ್ವದ ಈ ಹಬ್ಬದಲ್ಲಿ ಬಹಳಷ್ಟು ಪೌರಾಣಿಕವಾದಂಥ ಕಥೆಗಳು, ಶ್ರೀರಾಮಚಂದ್ರ ಅಯೋಧ್ಯೆಗೆ ಬಂದಿದ್ದು, ಶ್ರೀಕೃಷ್ಣ ನರಕಾಸುರ ರಾಕ್ಷಸನ ಕೊಂದು ಆ ಹಬ್ಬ ಆಚರಣೆ ಮಾಡಿದ್ದು, ಹೀಗೆ ಅನೇಕ ಎಲ್ಲ ನಮ್ಮ ಧರ್ಮದಲ್ಲಿ ಅವ ಅನೇಕ ಕಥೆಗಳಿವೆ. ಅದಕ್ಕೆ ಈ ಹಬ್ಬಕ್ಕೆ ಬಹಳ ಒಂದು ವಿಶಿಷ್ಟವಾದಂತಹ ಮಹತ್ವ ಇದೆ. ಆ ಒಂದು ದಿಶೆಯಲ್ಲಿ ಇವತ್ತು ನಮ್ಮ ಗುರುಗಳಾದಂಥ ಏನ್ ನಮ್ಮ ಹಿರೇಮಠ ಸಂಸ್ಥಾನ ಗುರುಗಳು ಇದ್ದಾರಲ್ಲ, ಈ ಹಬ್ಬ ಬಹಳ ಒಂದು ಲಕ್ಷ್ಮೀ ಪೂಜೆ ರೂಪದಲ್ಲಿ ಬಹಳ ಲಕ್ಷ್ಮಿ ಯಾವ ರೀತಿ ನಮ್ಮ ದೇಶದಲ್ಲಿ ಪೂಜೆ ಮಾಡ್ತಾರೆ ಅಂದ್ರೆ ಆ ಅದಕ್ಕೆ ಲೆಕ್ಕನೇ ಇಲ್ಲ. ಆ ರೀತಿ ಎಲ್ಲರ ಮನೆಯಲ್ಲಿ, ಮಠಗಳಲ್ಲಿ ಮತ್ತು ಇಲ್ಲಿಂದ ವಿಶೇಷವಾಗಿ ನಮ್ಮ ಗುರುಗಳನ್ನು ನೋಡಿದ್ರೆ ಜಾತ್ಯತೀತವಾಗಿ ಇವತ್ತು ಮುಸ್ಲಿಂ ಬಾಂಧವ ಬಾಂಧವರು ಕೂಡ ಇವತ್ತು ನಾನು ನೋಡಿದ್ದೆ, ಇವತ್ತು ಮುಸ್ಲಿಂ ಬಾಂಧವರು ಬಂದು ಗುರುಗಳಿಗೆ ಶಾಲ್ ಹಚ್ಚಿ ಸತ್ಕಾರ ಮಾಡಿ ಒಂದು ಸೆಕ್ಯುಲರ್ ಅಂತಕ್ಕಂಥದ್ದು, ನಾವೆಲ್ಲ ಒಂದು ಜಾತಿ ರಹಿತವಾದಂತ ಒಂದು ಧರ್ಮ ಪರಂಪರೆ ಇದೆ ಅಂತಕ್ಕಂಥದ್ದನ್ನ ದೀಪಾವಳಿ ಹಬ್ಬ ಎಲ್ಲರೂ ಆಚರಣೆ ಮಾಡ್ತಾರೆ ಎಂಬುದು ಒಂದು ಮೆಸೇಜ್ ಇವತ್ತು ಕೊಟ್ಟಿದ್ದಾರೆ. ಈ ಹಬ್ಬದ ಪರಂಪರೆಯ ಮಹತ್ವ ಬಹಳ ಇದೆ. ಅದಕ್ಕಾಗಿ ನಾವು ದೀಪಾವಳಿ ಹಬ್ಬದಲ್ಲಿ ನಾವೆಲ್ಲರೂ ಇನ್ನ ನಮ್ಮ ಹೊಸ ಬೆಳಕು ಬರಬೇಕು, ಒಂದು ಕತ್ತಲೆ ಹೋಗ್ಬೇಕು, ಜ್ಞಾನ ಬರಬೇಕು, ಅಜ್ಞಾನ ಹೋಗ್ಬೇಕು ಅಂತಕ್ಕಂಥ ರೀತಿಯಲ್ಲಿ ನಾವು ಈ ಹಬ್ಬ ಆಚರಣೆ ಮಾಡ್ತೀವಿ. ಅದಕ್ಕಾಗಿ ಇವತ್ತಿನಿಂದ ನಾವೆಲ್ಲರೂ ಆಶಾವಾದಿಗಳಾಗಿ.